ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಬಹುಭಿಃ ನ ವಿರೋದ್ಧವ್ಯಂ ದುರ್ಬಲೈಃ ಅಪಿ ಧೀಮತಾ ಸ್ಫುರಂತಂ ಅಪಿ ನಾಗೇಂದ್ರಂ ಭಕ್ಷಯಂತಿ ಪಿಪೀಲಿಕಾಃ. ದುರ್ಬಲರಾದರೂ ತುಂಬಾ ಜನರ ವಿರೋಧವನ್ನು ಇಟ್ಟುಕೊಳ್ಳಬಾರದು. ಬುಸುಗುಡುತ್ತಿರುವ ಹಾವಾದರೂ ಇರುವೆಗಳ ದೊಡ್ಡ ಸಮೂಹದೆದುರು ಏನೂ ಮಾಡಲಾಗದು. ಅಂದರೆ ಯಾರೋ ದುರ್ಬಲರು ಅಂತ ಅವರನ್ನ ಕಡೆಗಣಿಸಬಾರ್ದು. ಅಂಥವರ ಸಮೂಹವೇ ಒಟ್ಟಿಗೆ ಸೇರಿದಾಗ ದೊಡ್ಡ ಶಕ್ತಿ ಆಗ್ತಾರೆ ಅನ್ನೋದು ಇದರ ತಾತ್ಪರ್ಯ. ಇದನ್ನು ತಿಳ್ಕೊಳ್ದೆ ಚಿಕ್ಕದು ಅಂತ ಇರುವೆಯನ್ನ ಕೇವಲವಾಗಿ ಭಾವಿಸಿದ ಒಂದು ಕಾಡಾನೆಯ ಕಥೆ ಏನಾಯಿತು ಅಂತ ಕೇಳೋಣ ಬನ್ನಿ.
ತುಂಬ ಹಿಂದೆ ಈಗಿರೋದಕ್ಕಿಂತ ಇನ್ನೂ ಜಾಸ್ತಿ ಮರ ಗಿಡ ಕಾಡುಗಳಿದ್ವು. ಹಾಗೇ ಈ ರೀತಿ ಗೀಳಿಡೋ ಕಾಡಾನೆಗಳು ಸಹ ತುಂಬ ಇದ್ವು. ಹೀಗೆ ದಟ್ಟವಾದ ಒಂದು ಕಾಡಲ್ಲಿ ಒಂದಿನ ಒಂದು ಕಪ್ಪಿರುವೆ ಕರಿಯ, ಒಂದು ಕೆಂಪಿರುವೆ ಕೆಂಚಿ ನೆಲದಲ್ಲಿರೋ ಮಣ್ಣನ್ನು ಎತ್ತಿ ಎತ್ತಿ ಹೊರಗೆ ಹಾಕಿ ಗೂಡು ಮಾಡ್ಕೋತಾ ಇದ್ವು. ಆಗ ಒಂದು ಕಾಡಾನೆ, ಅದರ ಹೆಸರು ಜಂಬೋ, ಧೋಪ್ ಧೋಪ್ ಅಂತ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಕೊಂಡು ಈ ಇರುವೆಗಳ ಹತ್ರ ಬಂತು. ಇರುವೆಗಳಿಗೆ, ಏ ಇರುವೆಗಳ, ಇದು ನನ್ನ ಏರಿಯಾ, ಇಲ್ಯಾಕೆ ಗೂಡು ಕಟ್ತಾ ಇದ್ದೀರಾ? ನಾನು ಒಂದು ಕಾಲಿಟ್ರೆ ಸಾಕು, ನಿಮ್ಮ ಇಡೀ ಗೂಡು ಸರ್ವನಾಶ ಆಗುತ್ತೆ ಅಂತ ಹೆದರಿಸ್ತು. ಪಾಪ ಇರುವೆಗಳು, ಆನೆ ಅಣ್ಣ ಯಾಕೆ ಹೀಗೆ ಮಾತಾಡ್ತೀಯಾ? ಈ ಕಾಡು ಎಲ್ರಿಗೂ ಸೇರಿದ್ದು, ನಾವು ನಿನಗಿಂತ ಚಿಕ್ಕದಾಗಿ ಪುಟ್ಟದಾಗಿ ಇದ್ದೀವಿ ಅಂತ ನೀನು ಹೀಗೆ ಹೆದರಿಸೋದು, ತಿರಸ್ಕಾರದಿಂದ ನೋಡೋದು ಸರಿಯಲ್ಲ. ನಿನ್ನ ಶಕ್ತಿ ನಮಗಿಲ್ಲದೆ ಇರಬಹುದು, ಆದರೆ ನಾವು ಬೇರೆ ರೀತಿಯಲ್ಲಿ ಸ್ಮಾರ್ಟಾಗಿ ಬೆಟರ್ ಆಗಿದ್ದೀವಿ ಅಂತ ಹೇಳಿದ್ವು. ಇದನ್ನು ಕೇಳಿ ಜಂಬೋ, ಹೋ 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 ಹೋ, ಏನು ಜೋಕ್ ಮಾಡ್ತಾ ಇದ್ದೀರಾ? ನೀವು ನನಗಿಂತ ಸ್ಮಾರ್ಟಾಗಿ ಬೆಟರ್ ಆಗೋಕ್ಕೆ ಚಾನ್ಸ್ ಇದೆಯಾ? ನೋ ವೇ, ನೀವು ನನ್ನನ್ನು ಸೋಲ್ಸೋಕ್ಕೂ ಆಗೋದೇ ಇಲ್ಲ. ನಾನು ಈ ಭೂಮಿ ಮೇಲಿರೋ ಅತ್ಯಂತ ದೊಡ್ಡ ಹಾಗೂ ಶಕ್ತಿಶಾಲಿ ಪ್ರಾಣಿ ಗೊತ್ತಾ ಅಂತ ಜಂಭದಿಂದ ಮಾತಾಡ್ತು. ಕೆಂಚಿ ಮತ್ತು ಕರಿಯ ಈ ಜಂಬೋಗಿರೋ ಜಂಭನ ಹೇಗಾದರೂ ಕಡಿಮೆ ಮಾಡಬೇಕಲ್ಲ ಅಂತ ಅಂದ್ಕೊಂಡ್ವು.
ಅದಕ್ಕೆ, ಓಹೋ ಹಾಗಾ, ಸರಿ ಹಾಗಿದ್ರೆ ನಾವೊಂದು ರನ್ನಿಂಗ್ ರೇಸ್ ಮಾಡೋಣ, ಯಾರು ಗೆಲ್ತಾರೆ ಅಂತ ನೋಡೋಣ. ನೀನು ರೇಸ್ ವಿನ್ ಆಗದೆ ಇದ್ದರೆ ನೀನು ಗ್ರೇಟ್ ಅಂತ ನಾವು ಒಪ್ಕೊಳ್ಳಲ್ಲ, ಓಕೆನಾ ಅಂತ ಕೇಳಿದ್ವು. ಇದನ್ನು ಕೇಳಿದ ಜಂಬೋ, ಹೋ ರೇಸ್ ಅಷ್ಟೇ ತಾನೇ, ನಾನು ರೆಡಿ ಅಂತ ಹೇಳ್ತು. ರೇಸ್ ಶುರುವಾಗೋದಕ್ಕೂ ಮುಂಚೆ ಕೆಂಚಿ ಮತ್ತು ಕರಿಯ ಅವ್ರ ಫ್ರೆಂಡ್ಸ್ನೆಲ್ಲ ಕರೆಸಿ ಕುಸು ಕುಸು ಪಿಸು ಪಿಸು ಅಂತ ಏನೋ ಮೀಟಿಂಗ್ ಮಾಡ್ಕೊಂಡ್ವು. ಇಷ್ಟಾದಮೇಲೆ on your mark get set go ಅಂತ ಹೇಳಿದ ಕೂಡಲೇ ರೇಸ್ ಶುರುವಾಯಿತು. ಜಂಬೋ ಇರೋ ಬರೋ ಶಕ್ತಿ ಹಾಕಿ ಜೋರಾಗಿ ಓಡ್ತಾ ಇತ್ತು. ಸ್ವಲ್ಪ ದೂರ ಓಡಿದ್ದಷ್ಟೆ, ಅದಕ್ಕೆ ಸುಸ್ತಾಗೋಯ್ತು. ಒಂದು ನಿಮಿಷ ನಿಂತ್ಕೊಂಡು ಈ ಇರುವೆಗಳು ಎಲ್ಲಿ ಹೋದ್ವು, ಈ ಇರುವೆಗಳು ಎಲ್ಲಿ ಹೋದ್ವು ಅಂತ ನೋಡಿದ್ರೆ ಜಂಬೋಗಿಂತ ಎರಡು ಹೆಜ್ಜೆ ಮುಂದೆ ಎರಡು ಇರುವೆಗಳು. ಅದನ್ನು ನೋಡಿದ್ದೇ ತಡ, ಜಂಬೋ ಮತ್ತೆ ತನ್ನ ಎಲ್ಲ ಶಕ್ತಿನ ಹಾಕಿ ಜೋರಾಗಿ ಓಡೋಕೆ ಶುರು ಮಾಡ್ತು. ಇನ್ನೊಂದು ಸ್ವಲ್ಪ ದೂರ ಓಡಿದ್ಮೇಲೆ ಜಂಬೋ ಮತ್ತೆ ಕೆಳಗೆ ನೋಡ್ತು. ಮತ್ತದೇ ದೃಶ್ಯ, ಪುನಃ ಓಡೋಕೆ ಶುರು ಮಾಡ್ತು. ಹೀಗೆ ಓಡಿ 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 ಜಂಬೋಗೆ ಫುಲ್ ಸುಸ್ತು. ಎಲ್ಲಿ ನಿಂತು ನೋಡಿದ್ರು ಅದಕ್ಕಿಂತ ಮುಂದೆ ಎರಡು ಇರುವೆಗಳು. ಕೊನೆಗೂ ರೇಸ್ ಮುಗೀತು, ಇರುವೆಗಳು ವಿನ್ನಾದವು. ಜಂಬೋಗೆ ಫುಲ್ ಕನ್ಫ್ಯೂಷನ್, ಹೇಗೆ ಸಾಧ್ಯ ಆಯಿತು ಇದು ಅಂತ. ಆಮೇಲೆ ಗೊತ್ತಾಯಿತು ಜಂಬೋಗೆ ಇರುವೆಗಳೆಲ್ಲ ಸೇರಿ ಇದನ್ನು ಫೂಲ್ ಮಾಡಿದಾವೆ ಅಂತ. ಆ್ಯಕ್ಚುಲಿ ರನ್ನಿಂಗ್ ರೇಸಲ್ಲಿ ಕೆಂಚಿ ಮತ್ತು ಕರಿಯ ಓಡಲೇ ಇಲ್ಲ, ಜಂಬೋ ನೋಡಿದ್ದೆಲ್ಲ ಬೇರೆ ಇರುವೆಗಳನ್ನ. ಫ್ಯಾಕ್ಟ್ ಏನಪ್ಪ ಅಂದರೆ, ಇಡೀ ಜಗತ್ತಲ್ಲಿ ಇರುವೆಗಳ ಸಂಖ್ಯೆ ಎಷ್ಟಿದೆ ಅಂದರೆ ಎಲ್ಲಿ ನೋಡಿದ್ರೂ ಅವುಗಳ ಕಣ್ಣಿಗೆ ಕಾಣಿಸುತ್ತೆ. ಜಗತ್ತಲ್ಲಿ ಒಟ್ಟು ಇರುವೆಗಳ ಸಂಖ್ಯೆ ಎಲ್ಲ ಪ್ರಾಣಿಗಳಿಗಿಂತ ಹೆಚ್ಚು. ಕೆಂಚಿ ಮತ್ತು ಕರಿಯ ರೇಸಿಗೆ ಮೊದಲೇ ಇದನ್ನು ಪ್ಲ್ಯಾನ್ ಮಾಡಿಕೊಂಡು ರೇಸ್ ಕೊನೆಯಲ್ಲಿ ಜಂಬೋನ ಮೂರ್ಖ ಅಂತ ಪ್ರೂವ್ ಮಾಡಿಬಿಟ್ವು. ಸೊ ಈ ಕಥೆ ನಮಗೆ ಯಾವಾಗಲೂ ಯಾರನ್ನೂ ಕೀಳಾಗಿ ನೋಡಬಾರ್ದು, ನಾವೇ ಗ್ರೇಟ್ ಅಂತ ಭಾವಿಸ್ಬಾರ್ದು ಅಂತ ಕಲಿಸುತ್ತೆ. ಯಾರೋ ಒಬ್ಬರು ನಮಗಿಂತ ದುರ್ಬಲರು ಅಂತ ತಮಾಷೆ ಮಾಡೋದಾಗಲಿ ಅಪಹಾಸ್ಯ ಮಾಡೋದಾಗಲಿ ಮಾಡಬಾರ್ದು. ಹಾಗೆ ಮಾಡೋರೇ ದೊಡ್ಡ ಮೂರ್ಖರಾಗ್ತಾರೆ ಅನ್ನೋದು ಈ ಕಥೆಯ ನೀತಿ. ಕೆಂಚಿ ಮತ್ತು ಕರಿಯ ಈ ಎರಡು ಸ್ಮಾರ್ಟ್ ಇರುವೆ ಕಥೆ ಇದು. ಈಗ ಇರುವೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಬರೋಣ ಬನ್ನಿ.
Vyapti, ಬಾ, ಒಂದು ರೌಂಡು ವಾಕಿಂಗ್ ಹೋಗಿ ಬರೋಣ.
ಚಿಕ್ಕಿ, ನಾನು ಬಂದೆ. ಏ ಚಿಕ್ಕಿ, ಅಲ್ಲಿ ನೋಡು, ಆ ಇರುವೆಗಳು ಸಾಲಾಗಿ ಹೋಗ್ತಾ ಇದೆ. ಯಾಕೆ? ತಿನ್ನೋದಕ್ಕೆ ಏನಾದರೂ ಸಿಕ್ಕಿರ್ಬೇಕಲ್ವಾ?
ಹೌದಲ್ವಾ? ಇರುವೆಗಳು ಶಿಸ್ತಿಗೆ, ಕೊಲೊನಿ ಸ್ಟೈಲ್ ಲಿವಿಂಗಿಗೆ ಫೇಮಸ್ಸು.
ಕಾಲೋನಿ ಲಿವಿಂಗ್ ಅಂದರೆ?
ಅಂದರೆ ಗುಂಪಿನಲ್ಲಿ ವಾಸ ಮಾಡುತ್ತೆ ಅಂತ. ಕೆಲವೊಂದು ಗುಂಪಲ್ಲಿ ಕಡಿಮೆ ಇರುವೆಗಳು ಇರುತ್ತೆ, ಇನ್ನು ಕೆಲವೇ ಇರುವೆ ಗುಂಪಲ್ಲಿ ಸಾವಿರಗಟ್ಟಲೆ ಇರುವೆ ಇರುತ್ತೆ. ಜಗತ್ತಲ್ಲಿ ಎಷ್ಟೋ ಕಡೆ ಸೂಪರ್ ಕಾಲನೀಸ್ಗಳ ಸಹ ಇವೆ. ಅಂದರೆ ಈ ಇರುವೆಗಳ ಗುಂಪಲ್ಲಿ ಮಿಲಿಯನ್ಸ್ ಗಟ್ಟಲೆ ಇರುವೆಗಳು ಇರುತ್ತಂತೆ.
ಹಾ, ಹೌದು ಚಿಕ್ಕಿ.
ಹ್ಞೂ ಪುಟ್ಟ, ಈ ಗುಂಪಿನ ಸೈಜು, ನಂಬರು ಎಲ್ಲ ಇರುವೆಗಳ ಜಾತಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಇರುವೆ ಗೂಡು ಕಟ್ಟತ್ತೆ, ಇನ್ನು ಕೆಲವೊಂದು ಇರುವೆಗಳದ್ದು ಅಲೆಮಾರಿ ಜೀವನ. ಅಂದರೆ ಅದಕ್ಕೆ ನನ್ನ ನಿನ್ನ ಥರ ಪರ್ಮನೆಂಟಾಗಿ ಉಳ್ಕೊಳ್ಳೋಕೆ ಅಂತ ಮನೆಯೇ ಇರಲ್ಲ. ಅವುಗಳು ಯಾವಾಗಲೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತವೆ. ಮೊಟ್ಟೆ ಇಡೋ ಟೈಮಲ್ಲಿ ಮಾತ್ರ ಟೆಂಪ್ರರಿಯಾಗಿ ಗೂಡು ಕಟ್ಕೊಳ್ಳುತ್ತೆ.
ಓ, ಎಷ್ಟರ ಇರುವೆ ಇದೆ ಹಾಗಿದ್ರೆ?
ನಿನಗೆ ಯಾವ್ಯಾವ್ದು ಗೊತ್ತು ಹೇಳು ನೋಡೋಣ.
ನನಗೆ ಕಪ್ಪಿರುವೆ, ಕೆಂಪಿರುವೆ ಗೊತ್ತು.
ಮತ್ತೆ ಮರದ ಮೇಲೆ ಕೊಟ್ಟೆ ಅಂದರೆ ಉಂಡೆ ಥರ ಗೂಡು ಕಟ್ಟಿರತ್ತಲ್ವ, ಚಗಳಿ, ಅದು ನೋಡಿದ್ಯಾ? ನೋಡಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಒಬ್ಸರ್ವ್ ಮಾಡಬೇಕು, ಆಯಿತಾ? ಇದು ಬಿಟ್ಟರೆ ತುಂಬ ಥರದ ಇರುವೆಗಳು ಇದೆ. ಉದಾಹರಣೆಗೆ fire ant, carpenter ant, bullet ant, ಹೀಗೆ ಇನ್ನೂ ಹಲವು. ಸುಮಾರು 12,500ರಿಂದ 22,000 ಜಾತಿ ಇರುವೆಗಳು ಇದೆ ಅಂತ ಹೇಳ್ತಾರೆ.
ಇಷ್ಟೆಲ್ಲ ಬೇರೆ ಬೇರೆ ಥರ ಇರುವೆಗಳು ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಚಿಕ್ಕಿ, ಈ ಇರುವೆಗಳಿಗೆ ತಿಂಡಿ ಎಲ್ಲಿದೆ ಅಂತ ಹೇಗೆ ಗೊತ್ತಾಗತ್ತೆ?
ಇರುವೆಗಳೆಲ್ಲ ಫೆರಮೋನ್ಸ್ ಅನ್ನೋ ಕೆಮಿಕಲ್ನ ಸಹಾಯದಿಂದ ಮಾತನಾಡ್ಕೊಳ್ಳುತ್ತವೆ. ಅಂದರೆ ಒಬ್ರಿಗೊಬ್ರಿಗೂ ಇನ್ಫಾರ್ಮೇಷನ್ ಹಂಚ್ಕೊಳ್ಳುತ್ತೆ. ಇರುವೆಗಳು ಅವರ ಆ್ಯಂಟೇನಾ ಸಹಾಯದಿಂದ ಊಟ ಹುಡ್ಕೊಂಡು ಓಡಾಡ್ತಾ ಇರುತ್ತೆ. ಹೋಗ್ತಾ ಹೋಗ್ತಾ ಫೆರಮೋನ್ಸ್ನ ರಿಲೀಸ್ ಮಾಡುತ್ತೆ. ವಾಪಸ್ ಅದಕ್ಕೆ ಗೂಡಿಗೆ ಬರೋದಕ್ಕೆ ದಾರಿ ಗೊತ್ತಾಗಬೇಕಲ್ಲ, ಅದಕ್ಕೆ ತಿಂಡಿ ಏನಾದರೂ ಸಿಕ್ಕಿದ್ರೆ ಅದನ್ನು ತಗೊಂಡು ವಾಪಸ್ ಬರ್ತಾ ಇನ್ನೂ ಸ್ಟ್ರಾಂಗ್ ಆಗಿ ಫೆರೋಮೋನ್ಸ್ನ ರಿಲೀಸ್ ಮಾಡ್ತಾ ವಾಪಸ್ ಗೂಡಿಗೆ ಬರುತ್ತೆ. ಇದರಿಂದ ಬೇರೆ ಇರುವೆಗಳಿಗೆಲ್ಲ ಸ್ಟ್ರಾಂಗ್ ಫೆರೋಮೋನ್ಸ್ ಇಂದ ಊಟ ತಿಂಡಿಗಳೆಲ್ಲ ಎಲ್ಲೆಲ್ಲಿದೆ ಅಂತ ಗೊತ್ತಾಗುತ್ತೆ.
ವಾವ್ ಚಿಕ್ಕಿ, ಸಖತ್ ಇಂಟ್ರೆಸ್ಟಿಂಗ್.
ಮತ್ತೇನು ಗೊತ್ತಾ, ಒಂದೊಂದು ಇರುವೆಗೂ ಒಂದೊಂದು ಕೆಲಸ ಇರುತ್ತೆ. ಯಾವುದೇ ಇರುವೆ ಗುಂಪಲ್ಲೂ ಮೂರು ರೀತಿ ಇರುವೆ ಇರುತ್ತೆ. ರಾಣಿ ಇರುವೆ, ಗಂಡಿರುವೆ, ಸೇವಕ ಇರುವೆ ಅಂದರೆ ವರ್ಕರ್ಸ್ ಇರುವೆಗಳು. ಇರುವೆಗಳ ಗುಂಪಲ್ಲಿ ದೊಡ್ಡದು ಅಂದರೆ ರಾಣಿ ಇರುವೆ. ಏನು ಗೊತ್ತಾ, ಇದಕ್ಕೆ ರೆಕ್ಕೆ ಇರುತ್ತೆ. ಮೊಟ್ಟೆ ಇಡೋದು ಮಾತ್ರ ಇದರ ಕೆಲಸ. ಮೊಟ್ಟೆ ಇಟ್ಟಾದ್ಮೇಲೆ ಈ ರೆಕ್ಕೆನ ಶೆಡ್ ಮಾಡುತ್ತೆ, ಅಂದರೆ ರೆಕ್ಕೆ ಬಿದ್ದು ಹೋಗುತ್ತೆ. ಗಂಡಿರುವೆಗಳು ರಾಣಿ ಇರುವೆಗೆ ಮೊಟ್ಟೆ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ. ಗಂಡಿರುವೆಗೂ ರೆಕ್ಕೆ ಇರುತ್ತೆ ಅಂತೆ. ವರ್ಕರ್ಸ್ ಆ್ಯಂಟ್ಗೆ ರೆಕ್ಕೆ ಇರಲ್ಲ. ಈ ಇರುವೆಗಳಿಗೆ ಆಹಾರ ಹುಡುಕಿ ತರೋದು, ರಾಣಿ ಇರುವೆ ಮತ್ತು ಗೂಡಲ್ಲಿರೋ ಪುಟ್ ಪುಟ್ ಇರುವೆನ ಹಾಗೂ ಇಡೀ ಗೂಡನ್ನು ರಕ್ಷಣೆ ಅಂದರೆ ಸೇವ್ ಮಾಡೋ ಕೆಲಸ.
ಇರುವೆಗಳಿಗೆ ರೆಕ್ಕೆನಾ? ಯಾಕೆ?
ಮೊಟ್ಟೆ ಇಡೋ ಸಮಯದಲ್ಲಿ ರಾಣಿ ಇರುವೆ ಮತ್ತು ಹಲವಾರು ಗಂಡು ಇರುವೆಗಳು ಒಂದು ಚೆನ್ನಾಗಿರೋ ಜಾಗ ಹುಡ್ಕೊಂಡು ಹಾರಿ ಹೋಗುತ್ತೆ. ಸೂಕ್ತವಾದ ಜಾಗದಲ್ಲಿ ರೆಕ್ಕೆಗಳನ್ನ ಶೆಡ್ ಮಾಡಿ ಹೊಸ ಗೂಡನ್ನು ಕಟ್ಟುತ್ತೆ. ವರ್ಕರ್ ಆ್ಯಂಟ್ಸ್ಗಳು ಬಂದು ರಾಣಿ ಇರುವೆ ಸುತ್ತ ಒಂದು ದೊಡ್ಡ ಕಾಲೋನಿ ಕಟ್ಟುತ್ತೆ. ಇಷ್ಟರಲ್ಲಾಗಲೇ ಗಂಡಿರುವೆಗಳು ಸತ್ತು ಹೋಗಿರತ್ತೆ.
ರಾಣಿ ಇರುವೆ, ಸೇವಕ ಇರುವೆ ಎಲ್ಲ ಎಷ್ಟು ದಿನ ಇರುತ್ತೆ?
ರಾಣಿ ಇರುವೆ ಹತ್ತಾರು ವರ್ಷಗಳ ತನಕ ಬದುಕಿರತ್ತೆ. ಅದು ಮೊಟ್ಟೆ ಇಟ್ಟು ಹೊಸ ಹೊಸ ಇರುವೆಗಳು ಹುಟ್ಟುತ್ತಾ ಇರತ್ತೆ. ವರ್ಕರ್ ants ಸುಮಾರು ಒಂದು ವರ್ಷದ ತನಕ, ಆದರೆ ಗಂಡಿರುವೆಗಳು ಕೇವಲ ಒಂದು ವಾರದವರೆಗೂ ಮಾತ್ರ ಬದುಕಿರತ್ತೆ.
ಓ ಚಿಕ್ಕಿ, ಇರುವೆಗಳಿಂದ ನಮಗೆ ಹೆಲ್ಪ್ ಆಗುತ್ತೆ.
ತೋಟ, ಗದ್ದೆ, ಹೊಲಗಳಲ್ಲಿರೋ ಕ್ರಿಮಿ ಕೀಟಗಳನ್ನ ತಿಂದು ರೈತನಿಗೆ ಸಹಾಯ ಮಾಡುತ್ತೆ. ಇಷ್ಟೇ ಅಲ್ಲ, ಮೆಕ್ಸಿಕೋ ದೇಶದಲ್ಲಿ ಎರಡು ಜಾತಿಯ ಇರುವೆಯ ಮೊಟ್ಟೆಗಳನ್ನ ಆಹಾರದಲ್ಲೂ ಬಳಸ್ತಾರೆ. ಜೇನು ಕುಡಿಕೆ ಇರುವೆಯನ್ನ ಕೆಲವು ದೇಶದವರು ಪೆಪ್ಪರ್ಮಿಂಟ್ ಥರ ಅಗಿದು ತಿಂತಾರೆ. ಇರುವೆಯಲ್ಲಿರೋ ಮಧುವನ್ನ ನೀರ್ ಜೊತೆ ಮಿಕ್ಸ್ ಮಾಡಿ ಜ್ಯೂಸ್ ಥರ ಕುಡಿತಾರಂತೆ. ಮತ್ತೆ ಇದರ ಮಧು ಅಂದರೆ ಸ್ವೀಟು, ಇದರಿಂದ ಮದ್ಯ ತಯಾರಿಸಿ ಔಷಧಿ ಥರ ಸಹ ಬಳಸ್ತಾರಂತೆ. ಇದರಿಂದ ಎಷ್ಟು ಉಪಯೋಗ ಇದೆಯೋ ಹಾಗೆ ಕೆಲವೊಂದು ಸಲ ಅಷ್ಟೇ ತೊಂದರೆ ಸಹ ಆಗ್ಬೋದು ಗೊತ್ತಾ. ಕೆಲವೊಂದು ಬೆಳೆ ನಾಶ ಮಾಡೋ ಚಾನ್ಸಸ್ ಸಹ ಇರುತ್ತೆ. ಸರಿ ನಡಿ, ಇವತ್ತಿಗೆ ಇಷ್ಟು ಸಾಕು.
Thank you ಚಿಕ್ಕಿ. ನಮ್ಮ ವಾಕಿಂಗು ಮುಗೀತು. ನಾನು ಇರುವೆ ಬಗ್ಗೆನೂ ತಿಳ್ಕೊಂಡೆ.
ಇರುವೆಗಳ ಬಗ್ಗೆ ಎಷ್ಟೊಂದು ವಿಷಯನ ಕೇಳಿದ್ರಿ. ಇವತ್ತಿನ ಚಟುವಟಿಕೆ ಇರುವೆಗಳಿಗೆ picnic plate ರೆಡಿ ಮಾಡೋದು. ಒಂದು ಪ್ಲೇಟ್ ತಗೊಂಡು ಅದರಲ್ಲಿ ಬಿಸ್ಕೆಟ್ನ ಪುಟಾಣಿ ಪೀಸ್ಗಳು, ಒಂದು ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಅಕ್ಕಿ ಕಾಳು, ಇದು ಮೂರನ್ನು ಒಂದಕ್ಕೊಂದು ತಾಗದೆ ಇರೋ ಥರ ಪ್ಲೇಟ್ನಲ್ಲಿ ಹಾಕಿ ಇರುವೆಗಳು ಇರೋ ಹತ್ರ ಆ ಪ್ಲೇಟನ್ನು ಇಡಿ. ಆಮೇಲೆ ಅಬ್ಸರ್ವ್ ಮಾಡಿ, ಮೊದಲನೇ ಇರುವೆ ಬಂದ ನಂತರ ಏನಾಯಿತು, ಯಾವ ತಿಂಡಿ ಇರುವೆಗಳಿಗೆ ಜಾಸ್ತಿ ಇಷ್ಟ ಆಯಿತು, ಹೇಗೆ ಇರುವೆಗಳು ಈ ತಿಂಡಿನೆಲ್ಲ ತಗೊಂಡು ಹೋಯಿತು ಅನ್ನೋದನ್ನೆಲ್ಲ ಅಬ್ಸರ್ವ್ ಮಾಡಿ ಅದನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ಥರ ನೀವು ಇರುವೆಗಳಿಗೆ ಅರೇಂಜ್ ಮಾಡಿ ಈ ಪಿಕ್ನಿಕ್ ಹೇಗಿತ್ತು ಅನ್ನೋದನ್ನು ಕೇಳೋಕೆ ಕಾಯ್ತಾ ಇರ್ತೀವಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.